ನನ್ಗೆ ಲಾಸ್ಟ್ ಟೈಮೇ ಹೇಳಿದಿರಾ, ಹಲವಾರು ವೃತ್ತಿಗಳನ್ನ ನಿಮ್ಮ ಬದುಕಲ್ಲಿ ನೋಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಗಾರೆ ಕೆಲಸದಿಂದ ಹಿಡಿದು ಹೋಟ್ಲು ಕ್ಲೀನ್ ಮಾಡೋದ್ರಿಂದ ಹಿಡಿದು ಎಲ್ಲವೂ, ಟಾಯ್ಲೆಟ್ ಕ್ಲೀನ್, ಇನ್ನೊಂದು ಮತ್ತೊಂದು.
ಹ್ಞೂ ಹ್ಞೂ
ಮೊದಲ ಸಂಭಾವನೆ ಅಥವಾ ದುಡ್ಡು ಸ್ಯಾಲ್ರಿ ಅಂತ ಬಂದಾಗ ಅವತ್ತಿಗೆ ಎಷ್ಟಿತ್ತು ಸರ್?
ಹ್ಞೂ
ಇವತ್ತು ಅಜಗಜಾಂತರ ವ್ಯತ್ಯಾಸ ಎಷ್ಟು ಅಂತ ಎಕ್ಸ್ಪ್ಲೈನ್ ಮಾಡಿ.
<laughs> ಬೆಂಗಳೂರಿಗೆ ಬಂದಾಗ 800 ರೂಪಾಯಿ ಇತ್ತು ತಿಂಗಳಂಗೆ, ಇಡೀ ತಿಂಗಳಿಗೆ 800 ರೂಪಾಯಿ ಇತ್ತು. ಇವಾಗ ಆಗಿದೆ 10,000ದ ಮೇಲೆ.
ಒಂದು ದಿನಕ್ಕೆ 10,000ನಾ ಅಥವಾ? ಓಕೆ
ದಿನಕ್ಕೆ 10,000, 20,000, ಅದು ಕೆಲಸದ ಮೇಲೆ ಡಿಪೆಂಡ್ ಆಗಿದೆ.
ಓಕೆ ಓಕೆ. ಎಷ್ಟು ಸಾರ್ಥಕ ಅಥವಾ ಎಷ್ಟು ಖುಷಿ ಇದೆ ಸರ್ ಅವತ್ತಿನಿಂದ ಇವತ್ತಿನ?
ಅದೇ ಅಲ್ವಾ, ನನ್ನ ಪೇಮೆಂಟನ್ನು ನಾನು ಯಾವತ್ತೂ ನಿರ್ಧಾರ ಮಾಡಿರಲಿಲ್ಲ. 800 ರೂಪಾಯಿನೂ ಬೇರೆಯವರೇ ನಿರ್ಧಾರ ಮಾಡಿದ್ದು. ಇವಾಗ 20,000, 30,000, 50,000ನೂ ಅವರೇ ನಿರ್ಧಾರ ಮಾಡಿರೋದು.
ಓಕೆ.
ಅಂದರೆ ನಮ್ಮ ಬದುಕಿನ ಬೆಳವಣಿಗೆನ ದುಡ್ಡಿನ ಮೂಲಕ ಅಳೆಯೋದಾದರೆ ಈ ಥರ ಚೆನ್ನಾಗಿದೆ. ತಿಂಗಳಿಗೆ 800 ರೂಪಾಯಿ ಹೋಗಿ ದಿನಕ್ಕೆ ಇಷ್ಟಾಗಿದೆ ಅಂದರೆ ದೊಡ್ಡ ಬೆಳವಣಿಗೆನೆ.
ಯಾರಿಗಾದ್ರೂ ಉತ್ತರ ನಾನು ಇವತ್ತಲ್ಲ ನಾಳೆ ನಾನು ನಿಮಗೆ ಉತ್ತರ ಕೊಟ್ಟೇ ಕೊಡ್ತೀನಿ, ಇವತ್ತು ನಾನು ಟಾಯ್ಲೆಟ್ ಕ್ಲೀನ್ ಮಾಡ್ತಿದ್ದೀನಿ ಅಂತ ನೀವು ಹೀಯಾಳಿಸ್ಬೋದು, ಬಟ್ ಮುಂದೊಂದು ದಿನ ಬೆಳೆದು ನಾನು ಆನ್ಸರಬಲ್ ಅಂದರೆ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ ಅನ್ನೋ ಥರದ್ದು ಆ ವ್ಯಕ್ತಿಗಳು ಇವತ್ತಿಗೂ ಇದ್ದಾರಾ? ಅವರಿಗೆ ನಿಮ್ಮ ಗೆಲುವಿನ ಮೂಲಕ ಉತ್ತರನಾ ಅಥವಾ ಹೇಗೆ ಸರ್? ಯಾರಾದರೂ ಇಲ್ಲ ನಾನು ಅವತ್ತು ಮಾಡಿದ್ದು ತಪ್ಪು, ನಿಮ್ಮನ್ನು ಆ ರೀತಿ ನಡೆಸ್ಕೋಬಾರ್ದಾಗಿತ್ತು, ಆ ಥರದ್ದು ಏನಾದರೂ ಎದುರಿಸಿದ್ದೀರಾ ಸರ್ ಲೈಫಲ್ಲಿ?
ಇಲ್ಲ, ನಾನು ಸ್ವಇಚ್ಛೆಯಿಂದ ಎಲ್ಲ ಕೆಲಸ ಮಾಡಿದವನು. ನನಗೆ ಯಾರೂ ಹರ್ಟ್ ಮಾಡಿಲ್ಲ. ನನ್ನ ಕೆಲಸನ ಅಪ್ರಿಷಿಯೇಟ್ ಆಯಿತು. ಟಾಯ್ಲೆಟ್ ತೊಳೆದಾಗಲೂ ಸೂಪರಾಗಿ ತೊಳೆದಿದೆಯಾ ಅಂತಲೇ ಹೇಳಿದ್ದಾರೆ. ಸೊ ಯಾರು ದುಶ್ಮನಿಗಳೇ ಇಲ್ಲ, ಯಾರಿಗೆ ಚಾಲೆಂಜ್ ಮಾಡೋ ಅಂಥ ವ್ಯಕ್ತಿಗಳು ಯಾರೂ ಸಿಕ್ಕಿಲ್ಲ. ಸೊ ಆ ಥರ ಎಲ್ಲ ಸಿಕ್ಕಿದ್ರೆ ಮೋಸ್ಟ್ಲಿ ಏನಾಗ್ತಿತ್ತೋ ಗೊತ್ತಿಲ್ಲ. ಸಪೋರ್ಟ್ ಮಾಡೋರೇ ಜಾಸ್ತಿ ಜನ ಸಿಕ್ಕಿದ್ದಾರೆ. ಮೈಕ್ ಇದೆ, ಕ್ಯಾಮ್ರಾ ಇದೆ ಅಂತ ಸುಮ್ಮನೆ ಸುಳ್ಳು ಹೇಳಲ್ಲ. ಸಪೋರ್ಟ್ ಮಾಡೋರೇ ಜಾಸ್ತಿ ಸಿಕ್ಕಿದ್ದಾರೆ, ಮಾಡಿದ್ದಾರೆ. ಅವ್ರ ಹೆಸರನ್ನ ಪರ್ಟಿಕ್ಯುಲರಾಗಿ ನಾವು ಹೇಳದೇ ಇರ್ಬೋದು, ಅದು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ ಸಪೋರ್ಟ್ ಮಾಡಿದವರೆಲ್ಲ. ಆ ಥರ ಅಂದ್ಕೊಂಡಿದ್ದವ್ರು ನನಗೂ ಗೊತ್ತಿಲ್ಲ, ಅವ್ರ ನೆನಪು ಇಲ್ಲ. ಆಮೇಲೆ ನಾನು ಕೆಟ್ಟದನ್ನ ಯಾವುದೂ ನೆನಪಲ್ಲಿ ಇಟ್ಕೊಳಲ್ಲ. ಆಯಿತು, ಆ ಕ್ಷಣಕ್ಕೆ ಯಾರೋ ಒಂದು ಏನೋ ಬೈದಿರ್ತಾರೆ, ಆ ಪರಿಸ್ಥಿತಿ ಮಾಡಿರುತ್ತೆ. ಈಗ ನಾನು ಬೈದಿಲ್ವಾ ಯಾರಿಗೂ? ನಮ್ಮ ಲೈಫಲ್ಲಿ ನಾವು ಯಾರಿಗೂ ಅವಮಾನ ಮಾಡಿಲ್ವಾ? ಮಾಡಿದ್ದೀನಿ, ಬೈದಿದ್ದೀನಿ. ಬಟ್ ಆ ಕ್ಷಣ ಹಂಗೆ ಮಾಡಿರುತ್ತೆ. ಅದನ್ನೆಲ್ಲ ಮರೆತು ಈಗ ಒಳ್ಳೇದಾಗಿದ್ದಾಗ ಬಂದು ಅವ್ರು ಮಾತಾಡ್ಸ್ದಾಗ ಮಾತಾಡ್ಸೋದು ನನಗೆ ಸರಿ ಅನಿಸುತ್ತೆ. ದ್ವೇಷದಿಂದ ಎಲ್ಲ ಕಳ್ಕೊತೀವಲ್ವ, ಪ್ರೀತಿಯಿಂದ ಎಲ್ಲ ಹುಟ್ಟೋದಾದರೆ ಪ್ರೀತಿಸೋಣ. ಮತ್ತೆ ಯಾರೋ ತಪ್ಪು ಮಾಡಿದ್ರು, ನಮ್ಮ ಜೊತೆ ಬಂದರು, ಈಗ ಸರಿ ಸಾರಿ ಅಂದರು, ಮುಗಿದೋಯ್ತು. ಅದನ್ನ ಯಾಕೆ ಕ್ಯಾರಿ ಮಾಡೋದು? ಯಾರು ಅವಮಾನ ಮಾಡಿಲ್ಲ. ಅವಮಾನ ಮಾಡಿದವ್ರು ಯಾರು ನನಗೆ ನೆನಪು ಇಲ್ಲ. ಅಕಸ್ಮಾತ್ ಆ ಥರ ಯಾರು ಮಾಡಿ ಅವ್ರಿಗೆ ನೆನಪಿದ್ರೆ ಇವತ್ತು ಆರಾಮಾಗಿ ಬನ್ನಿ, ಮಾತಾಡೋಣ. ಆ ವಿಷಯನ ನೆನಪು ಮಾಡಬೇಡಿ ನನ್ನ ಹತ್ರ.
ಸರ್, ಮೊದಲಿಗೆ ಅಂದ್ರೆ ಬಣ್ಣ ಹಚ್ಚಿದ್ದು ಅಂದ್ರೆ ಮಜಾ ಬರ್ತಾ ಗೊತ್ತು, ಬಟ್ ನಿಮ್ಮನ್ನ ಎಲ್ಲೋ ಇದ್ದವ್ರನ್ನ ಇಲ್ಲಿ ಕರ್ಕೊಂಡ್ ಬಂದು ಇಲ್ಲೊಂದು ಆಡಿಷನ್ ಇದೆ ಅಥವಾ ನಿಮ್ ಫಸ್ಟ್ ಡೇ ಬಣ್ಣ ಹಚ್ಚಿದ್ದು ಏನಕ್ಕೆ ಸರ್?
ಹ್ಞೂ ಹ್ಞೂ
ಯಾವುದು, ಯಾವ ಶೋ, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ಫಸ್ಟು ಅಂದರೆ ನಾನು ಸ್ಕೂಲಲ್ಲೆಲ್ಲ ನಾನು ಅದನ್ನು ಹೊರತುಪಡಿಸಿ ರಾಜೇಶ್ ಧ್ರುವ ಅಂತ ಆರ್ಟಿಸ್ಟ್ ಇದ್ದಾರಲ್ಲ, ಸೊ ಅವರು ಒಂದು ಸಿನಿಮಾ ಮಾಡ್ತಾಯಿದ್ರು, ಅದೊಂದು ಶಾರ್ಟ್ ಮೂವಿ ಥರ.
ಅದನ್ನ ಹೊರತು. ಓಕೆ.
ಅದಕ್ಕೆ ಫಸ್ಟ್ ಬಣ್ಣ ಹಚ್ಚಿದ್ದು ರಾಜೇಶ್ ಧ್ರುವ ಅವರೇ. ಸೊ ಆಮೇಲೆ ಈ ಗಿಚ್ಚಿ ಗಿಲಿ ಗಿಲಿ ಅಲ್ಲ ಮಜಾ ಭಾರತದ್ದು ಆಡಿಷನ್ ಇದೆ ಅಂತ ಒಂದು ಪೋಸ್ಟ್ರು ಕಳಿಸಿರೋದು ಸುಮ್ಮನೆ ಆ ವ್ಯಕ್ತಿನೂ ಮರಿಬಾರ್ದು. ಅವರು ಪೋಸ್ಟ್ರ್ ಕಳಿಸಿದ್ದಕ್ಕೆ ನಾನು ಹೋಗಿ ಆಮೇಲೆ ಆಡಿಷನ್ ಕೊಟ್ಟು ಇದು ಮಾಡಿರೋದು. ಅವರ ಸಿನಿಮಾದ ಹೆಸರೇನು ನೆನಪೋಗಿದೆ, ಆ ಒಂದು ಶಾರ್ಟ್ ಮೂವಿಗೆ ನನ್ನನ್ನು ಸೆಲೆಕ್ಟ್ ಮಾಡಿ ನನ್ನ ಹತ್ರ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ರು. So thank you Rajesh Dhruva.
Sir, ಇಲ್ಲಿವರೆಗೂ ಅಂದ್ರೆ ಇವತ್ತು ನೀವು ಈ ಒಂದು ಟ್ರೋಫಿ ಗೆಲ್ಲೋದಕ್ಕೆ ಕಾರಣ ನಿಮ್ಗೆ ಶೋಗಳಲ್ಲಿ ಸ್ಕ್ರಿಪ್ಟ್ಗಳನ್ನ ಬರೆದವರು, ಬೇರೆ ಬೇರೆ ಸ್ಕಿಟ್ಗಳನ್ನ ಕೊಟ್ಟವರು, ಅವ್ರನ್ನೂ ಕೂಡ ವೇದಿಕೆ ಮೇಲೆ ಕರೆದು ಇದು ನಿನ್ಗೂ ಸಲ್ಬೇಕು ಅನ್ನುವಂಥ ದೊಡ್ಡತನ ಇದೆಯಲ್ಲ, ಸೊ ಆ ಕ್ಷಣದ ಬಗ್ಗೆ.
ಹ್ಞೂ ಎಸ್, ಹೌದು. ಇಲ್ಲ, ಅದ್ರಲ್ಲಿ ದೊಡ್ಡತನ ಏನೂ ಇಲ್ಲ, ಸತ್ಯ ಅಷ್ಟೇ. ಅವರು ಸ್ಕ್ರಿಪ್ಟ್ ಹೆಂಗೆ ಬರೀತಾರೋ ಅದ್ರ ಮೇಲೆ ನಮ್ಮ ಕ್ಯಾರೆಕ್ಟರ್. ಅವ್ನ ಸ್ಕ್ರಿಪ್ಟೇ ಚೆನ್ನಾಗಿ ಬರ್ದಿಲ್ಲ ಅಂದರೆ ನಾವು ಏನು ಮಾಡಿದ್ರು ಅದು ಚೆನ್ನಾಗಾಗಲ್ಲ. ಆಮೇಲೆ ಒಂದು ಒಳ್ಳೆ ಸ್ಕ್ರಿಪ್ಟು, ಒಂದು ಒಳ್ಳೆ ಫ್ಯಾಂಟಸಿ ಸ್ಕ್ರಿಪ್ಟು ಅಥವಾ ದೊಡ್ಡ ದೊಡ್ಡ ರಾಜನ್ ಸ್ಕಿಟ್ಟು ಈ ಥರ ಎಲ್ಲ ಬರೆದಾಗ ಫಸ್ಟ್ ಅವನಿಗೆ ನಾನೇ ನೆನಪಾಗ್ತಾ ಇದ್ದೆ. ಸೊ ಅವ್ನ ನೆನಪಲ್ಲಿ ನಾನಿದ್ನಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಸ್ಕ್ರಿಪ್ಟ್ ರೈಟ್ರ್ ತಲೆಯಲ್ಲಿ ಉಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಸಮಾಜದಲ್ಲಿ ಇವಾಗ ಇಂಡಸ್ಟ್ರಿಲಿ ನಾವು ರೈಟ್ರುಗಳನ್ನು ಗುರುತಿಸೋದು ತುಂಬ ಕಷ್ಟ, ಗುರುತಿಸಲ್ಲ. ಆ್ಯಕ್ಚುಲಿ ರೈಟ್ರ್ ಇದ್ದೇನೆ, ಒಳ್ಳೆ ಡೈಲಾಗ್ ರೈಟ್ರು, ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡೋರು, ಒಳ್ಳೆ ಇದಿದ್ರೇ ಆಮೇಲೆ ಎಲ್ಲ ನಾವುಗಳು. ಎಲ್ಲ ರೈಟ್ರ್ ಪರವಾಗಿ ಅವನನ್ನು ಸ್ಟೇಜಿಗೆ ಕರೆದು ನನಗೆ ಅವನು ತುಂಬ ಆತ್ಮೀಯ ಕೂಡ, ಅವನಿಂದನೇ ಎಲ್ಲ ಸಾಧ್ಯ ಆಗಿತ್ತು. Thank you so much ಅವನಿಗೆ. ಇಂಡಸ್ಟ್ರಿಯಲ್ಲಿರೋ ಎಲ್ಲ ಬರಹಗಾರರಿಗೂ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನ. ಅವರಿಗೆ ಇನ್ನೂ ದೊಡ್ಡ ಮಟ್ಟದ ಗುರುತುವಿಕೆ ಏನಿದೆ ಅದು ಗುರುತಿಸ್ಕೊಳ್ಳೋದು, ಅದು ಸಿಗಬೇಕು ಅವರಿಗೆ. ಅವ್ರಿಗೆ ಒಂದು ಸ್ಕ್ರೀನ್ ಸ್ಪೇಸ್ ಅಂತ ಬೇಕು. ಮರ್ಜಾಗ್ಬಿಡ್ತಾರೆ ಅವರು. ಬರೆದ್ರು ಹೋದರು, ಡೈರೆಕ್ಟ್ರು, ಪ್ರೊಡ್ಯೂಸರು, ಆರ್ಟಿಸ್ಟ್ ಇಷ್ಟೇ ಕಾಣ್ತೀವಿ, ಸ್ಕ್ರಿಪ್ಟ್ ರೈಟ್ರು ಕಾಣಿಸೋದೇ ಇಲ್ಲ ನೋಡಿ ಅಲ್ವಾ? ಅವರಿಗೆ ದೊಡ್ಡ ಮಟ್ಟದ ಹೆಸರು ಸಿಗಬೇಕದು.
ಸರ್, 8 ತಿಂಗಳಲ್ಲಿ 150 ಸ್ಕಿಟ್ ಅಂದ್ರೆ ಮೋಸ್ಟ್ಲಿ 150 ಪಾತ್ರಗಳನ್ನೇ ನೀವು ಜೀವಿಸಿರ್ತೀರಿ.
ಹ್ಞೂ ಹೌದು ಹೌದು.
ಸೊ ಅಷ್ಟು ಪಾತ್ರಗಳಲ್ಲಿ ಈಗ ಕೆಲವು ನಿರ್ದೇಶಕರು ಈ ಪಾತ್ರ ಇವನಿಗೆ ಸೂಟು ಅಂತ ನೀವು ಸಿನಿಮಾಗೂ ಸೆಲೆಕ್ಟ್ ಮಾಡ್ಕೊಳ್ಬೋದು ನಿಮ್ಮನ್ನ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ರಿಯಾಲಿಟಿ ಶೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
ಸೊ ರಿಯಾಲಿಟಿ ಶೋ ಅಭಿಪ್ರಾಯ ಏನು ಹೇಳೋದು, ಈಗ ನಾನೇ ಬೆಸ್ಟ್ ಎಕ್ಸಾಂಪಲ್. ಇಂತಹದೊಂದು ರಿಯಾಲಿಟಿ ಶೋ ಇಲ್ಲ ಅಂದಿದ್ರೆ huli karthik ಇವತ್ತು ಯಾರಿಗೂ ಕಾಣಿಸ್ತಾ ಇರಲಿಲ್ಲ, ನಾವು ಊರಲ್ಲೇ ಇರ್ತಿದ್ವಿ. ಸೊ ನನಗೆ ಸೋಷಿಯಲ್ ಮೀಡಿಯಾಕ್ಕೆಲ್ಲ ಬರ್ತಿದ್ನೋ ಇಲ್ಲೋ ನನಗೂ ಗೊತ್ತಿಲ್ಲ, ಬಟ್ ಇಷ್ಟು ದೊಡ್ಡ ವೇದಿಕೆ ಸಿಕ್ಕಿರೋದೇ, ವೇದಿಕೆ ಸಿಕ್ಕಿ ಇಷ್ಟು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರೋದು ರಿಯಾಲಿಟಿ ಶೋ ಇಂದನೇ. ಇಲ್ಲಿ ತುಂಬ ದೊಡ್ಡ ಪ್ರಪಂಚ, ಬಟ್ ಈ ಶೋಗೆ ಬೇಕಾಗಿರೋದು 10ರಿಂದ 15 ಜನ. ಆ 15 ಜನಕ್ಕೆ ಬಿಟ್ಟು ಇನ್ನೆಲ್ಲ ಆಡಿಷನ್ ಕೊಟ್ಟವ್ರಿಗೆ ಬೇಜಾರಾಗುತ್ತೆ.
ಸ್ವಾಭಾವಿಕ ಅದು. ಮತ್ತೆ ಟ್ರೈ ಮಾಡ್ತಾನೆ ಇರಬೇಕು. ಯಾರು ಬೆಸ್ಟು ಅವ್ರು ಸೆಲೆಕ್ಟ್ ಆಗ್ತಾರೆ ಅಷ್ಟೆ.
ಈಗ ನೀವು ಗೆಲ್ಲಿಲ್ಲ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇವರೇ ಗೆಲ್ಲಬೇಕಾಗಿತ್ತು ಅನ್ನೋದಾದ್ರೆ ಯಾರು? ಮತ್ತೆ ರನ್ನರ್ ಅಪ್ ಬಗ್ಗೆ ಏನು ಹೇಳ್ತೀರಾ ಮಾನ್ಸ?
ರನ್ನರ್ ಆಫ್ ಮಾನಸ ಅದು ವರ್ತ್ ಅದು. ಅವು ನಾನ್ ಆರ್ಟಿಸ್ಟಲ್ಲಿ ಅವಳು ತುಂಬ ಥರದ ಪಾತ್ರಗಳನ್ನು ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾಳೆ. ಅವಳಿಗೆ ಆ ಕೆಪಾಸಿಟಿ ಇದೆ. ಇದ್ರ ನನಗೆ ಸಿಕ್ಕಿಲ್ಲ ಅಂದಿದ್ರೆ ನನಗೆ ಇಬ್ಬರು, ಒಂದು ರಾಘುಗೆ ಸಿಗಬೇಕಿತ್ತು, ನನ್ನ ಮಂಜು ಪಾವಗಡ, ಚಿಲ್ಲರ್ ಮಂಜು, ಮೂರು ಜನ.
ಮೂರು ಜನ. ಓಕೆ.
ಇವ್ರು ಮೂರು ಜನದಲ್ಲಿ ಈಗ ನಮ್ದೆಲ್ಲ ಒಂದೇ ಕೆಪಾಸಿಟಿ, ಅದು ತೂಕ ಹಾಕೋಕ್ಕಾಗಲ್ಲ ಯಾರಿಗೂ ತೂಕ ಹಾಕಿ.
ಓಕೆ.
ಇವತ್ತು ನನಗೆ ಬಂದಿದ್ದೆ, ನನ್ನ ಹೆಸರು ನನ್ನ ಹಣೆಯಲ್ಲಿ ಇತ್ತು ಅಷ್ಟೇ ಬಂದಿದೆ, ಬಟ್ ಎಲ್ಲರೂ ಈಕ್ವಲ್ ಆರ್ಟಿಸ್ಟ್.
ಸರ್, ಈ ಅದೇ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಇದ್ದವರು ಬಿಗ್ ಬಾಸ್ಗೆ ಹೋಗೋದು ಸರ್ವೇ ಸಾಮಾನ್ಯ. ನನ್ನ ಪ್ರಶ್ನೆನೂ ಅದೇ, ಬಿಗ್ ಬಾಸ್ ಇಂದ ಕಾಲ್ ಬಂದಿತ್ತಾ ಅಥವಾ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಥರದ ಆಸೆಗಳು ಯಾವತ್ತಿಂದ ಇಟ್ಕೊಂಡಿದ್ದೀರಾ? ಯಾವತ್ತಾದ್ರೂ ಮೈಂಡಿಗೆ ಬಂದಿದೆಯಾ ನಾನು ಹೋಗಬೇಕು ಅನ್ನೋಂಥದ್ದು?
ನಾನೇನಾದರೂ ಆಸೆ ಇಟ್ಕೊಂಡ್ರೆ ಅದು ಯಾವುದೂ ಆಗಲ್ಲ.
Okay
so ನಾನು ಯಾವ ಆಸೆಗಳನ್ನು ಇಟ್ಕೊಳಲ್ಲ. ನಾನು ದೇವ್ರ ಹತ್ರ ಹೋಗಿನೂ ಏನೂ ಕೇಳಲ್ಲ. ದಿನ ಪೂಜೆ ಮಾಡ್ತೀನಿ, ನಿಂಗೆ ಏನಂತ ಗೊತ್ತಲ್ಲ ಅಷ್ಟು ಮಾಡಪ್ಪ ಅಂತೀನಿ.
okay
ಅದನ್ನೇನು ಬ್ಯಾಲೆನ್ಸ್ ಇಟ್ಕೊಬೇಡ, ನೀನು ಏನೇನು ಮಾಡಿಸ್ಬೇಕೋ ಮಾಡಿಸು ಅಂತೀನಿ. ಬಿಗ್ ಬಾಸ್ದು ಹಂಗೆ, ನಾನು ಹೋಗಬೇಕು ಅಂತ ಕನಸು ಕಂಡಿಲ್ಲ. ಅಲ್ಲಿಂದ ಬಂದು ಅಕಸ್ಮಾತ್ ಕಾಲ್ ಬಂದರೆ 100% ಹೋಗ್ತೀನಿ.
okay
ಎಲ್ಲ ನಾನು ಇರೋದೇ ಎಂಟರ್ಟೈನ್ ಮಾಡೋಕ್ಕೆ. ಅದು ಬಿಗ್ ಬಾಸ್ ಆದರೂ ಓಕೆ, ಗಿಚ್ಚಿ ಗಿಲಿ ಗಿಲಿ ಆದರೂ ಓಕೆ, ನಾಳೆ ನಿಮ್ಮ ನ್ಯೂಸ್ ಚಾನಲ್ ಒಂದು ಕೆಲಸ ಕೊಟ್ಟು ಕರೆದ್ರು ಓಕೆ, ನಮಗೇನು ಸಮಸ್ಯೆ ಇಲ್ಲ.
okay. ಫೈನಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು, ಎಂಟರ್ಟೈನ್ಮೆಂಟ್.
ಅಷ್ಟೇ, ಎಂಟರ್ಟೈನ್ ಮಾಡ್ಬೇಕು ಅಷ್ಟೆ.
ಸರ್, ನಾನು ಮನೆ ಮುಂದೆ ನಿಂತಿರೋ ಕಿಯಾ ಕಾರ್ ಬಗ್ಗೆ ಮಾತಾಡಲೇಬೇಕು. ಅದು ನೀವು ತಗೊಂಡು ಹಳೇದಾಗಿರ್ಬೋದು, 2-3 ವರ್ಷನೇ ಆಗಿರ್ಬೋದು, ಬಟ್ ಯಾವ ಕಾರನ್ನ ನಾನು ಮೊದಲು ಪರ್ಚೇಸ್ ಮಾಡಬೇಕು ಅಂತ ಇತ್ತು, ಅಥವಾ ಯಾವ ಗಾಡಿ ನೀವು ಫಸ್ಟ್ ಪರ್ಚೇಸ್ ಮಾಡಿದ್ದು ಅನ್ನೋಂಥದ್ದು?
ನಾನು ನಮ್ಮಮ್ಮ ನನಗೊಂದು ಬೈಕ್ ಕೊಡಿಸಿದ್ದೆ, ಅವೆಂಜರ್ ಅಂತ. ಅದು ಯಾವಾಗಲೂ ಇಲ್ಲೇ ಇರುತ್ತೆ.
ಯಾವಾಗ ಕೊಡ್ಸಿದ್ದು?
ಅದು ನಾನು ಡಿಗ್ರಿ ಹೋಗೋಷ್ಟೊತ್ತಿಗೆ ನನಗೇನೋ ಒಂದು ಚಿಕ್ಕ ಏನೋ ಇದಾಯಿತು, ಇನ್ಸಿಡೆನ್ಸ್ ಆಯಿತು ಅಂತ ನನಗೆ ಬೈಕ್ ಕೊಡಿಸಿದ್ರು.
ಓಕೆ
ಅದನ್ನು ಸಾಲ ಮಾಡೇ ಕೊಡಿಸಿದ್ರು. ಇದು ಕಾರ್ ಬಂದ್ಬಿಟ್ಟು ಯಾರೋ ಒಬ್ಬರು ಸುಮ್ಮನೆ ಹಿಂಗೆ ಅವಮಾನ ಮಾಡಿದರು.
ಓಕೆ
ಯೋಗ್ಯತೆ ಇದ್ದವ್ರು ಮಾತ್ರ ಮುಟ್ಟಬೇಕು, ಸುಮ್ಮನೆ ಯಾಕೆ ಅಂತ.
ಓಕೆ.
ತುಂಬ ಬೇಕಾದರೆ ಗೊತ್ತಿರೋರೆ, ಸ್ನೇಹಿತರೆ, ಅವ್ರು ಹರ್ಟ್ ಮಾಡಿಬಿಟ್ರು. ನಮ್ಮೆಲ್ಲ ಫ್ರೆಂಡ್ಸಿಗೂ ಹರ್ಟ್ ಆಗ್ಬಿಡ್ತು.
ಓಕೆ.
ಒಂದು ಅದಕ್ಕೆ ಬಂದು ಸೀದಾ ಒಂದು ಕಾರ್ ತೊಗೊಂಡ್ವಿ. ಕಾರ್ ತೊಗೊಳಕ್ಕೆ ಯೋಗ್ಯತೆ ಬೇಕು ಅಂತ ಏನಿಲ್ಲ, ಕಾಸು ಒಂದಿದ್ರೆ ಹತ್ರ. ಕಾರೆಲ್ಲ ದೊಡ್ಡ ವಿಷಯನೂ ಅಲ್ಲ ಅಲ್ವಾ? ಕಾರಲ್ಲಿ ಯಾರ ಯೋಗ್ಯತೆನೂ ಅಳಿಬಾರ್ದು. ಓಕೆ, ಅವರಿಗೆಲ್ಲ ಅರ್ಥ ಆಗಿರುತ್ತೆ ಇವತ್ತು. ಸೊ ಚೆನ್ನಾಗಿರಲಿ. ಅಯ್ಯೋ ಅದಕ್ಕಂತಲ್ಲ, ನಮಗೆ ಶೂಟಿಂಗ್ ಹೋಗೋಕ್ಕೆ, ಈವೆಂಟ್ಸ್ ಹೋಗೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಟ್ರಾನ್ಸ್ಪೋರ್ಟಿಗೆ ಟೈಮಿಂಗ್ಸು ಉತ್ತರ ಕರ್ನಾಟಕ ಎಲ್ಲ ಹೋದರೆ 3 ದಿನ ಆಗೋದು. ಹೋಗೋಕ್ಕೊಂದಿನ, ಅಲ್ಲಿರೋಕ್ಕೊಂದಿನ, ಬರೋಕ್ಕೊಂದಿನ. ಅದಕ್ಕೆ ನಾನು ಕಾರ್ ತೊಗೊಂಡೆ. ಸೊ ನಾನು ಕಾರ್ ತೊಗೊಂಡಿದ್ದು ನನ್ನ ಕೆಲಸದ ಪರವಾಗಿ ಹೊರತು ನಾನೇನು ಶೋಕಿ ಮಾಡೋಕ್ಕಿದ್ದಕ್ಕಲ್ಲ. ಅವರ ಅವಮಾನನೂ ತಲೆಯಲ್ಲಿತ್ತು ಅಷ್ಟೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.